ಸುಕ್ಷೇತ್ರ ಸಿದ್ದನಕೊಳ್ಳದಲ್ಲಿರುವಂಥ ಮತ್ತೊಂದು ಜನ ಆರಾಧಿಸುವಂಥ ಮತ್ತು ಪೂಜಿಸುವಂಥ ಜಾಗ ಅಂತಂದರೆ ಅದು ಲಜ್ಜಾಗೌರಿ ಅಂತ ಹೇಳ್ಬೋದು. ಮುಖ್ಯವಾಗಿ ಬಹಳ ಪ್ರಾಚೀನ ಕಾಲದಿಂದಲೂ ಸಹಿತ ಈ ಭಾಗದಲ್ಲಿ ಅಂದರೆ ಜನರು ತಮ್ಮ ಇಷ್ಟಾರ್ಥ ಈಡೇರಿಸಿಕೊಳ್ಳಲಿಕ್ಕೆ ಲಜ್ಜಾಗೌರಿಯ ಪೂಜೆಯನ್ನು ಮಾಡ್ತಕ್ಕಂಥದ್ದು ಹಿಂದಿನಿಂದಲೂ ನಡೆದುಕೊಂಡು ಬಂದಂಥ ಸಂಪ್ರದಾಯ. ಅದು ಈ ಸಿದ್ದನಕೊಳ್ಳದಲ್ಲಿರ್ತಕ್ಕಂಥ ಈ ಲಜ್ಜಾಗೌರಿಗೆ ಪ್ರತಿ ಅಮಾವಾಸ್ಯೆಯ ದಿವಸ ಸಂತಾನ ಭಾಗ್ಯ ಮತ್ತು ಮದುವೆ ಭಾಗ್ಯ ಒಂದು ವಂಚಿತರಾಗಿರ್ತಕ್ಕಂಥವ್ರು ಈ ಒಂದು ಸ್ಥಳಕ್ಕೆ ಬಂದು ಲಜ್ಜಾಗೌರಿಗೆ ಪೂಜೆ ಸಲ್ಲಿಸುವ ಮೂಲಕ ತಮ್ಮ ಇಷ್ಟಾರ್ಥವನ್ನು ಈಡೇರಿಸಿಕೊಳ್ಳುವಂಥ ಸಾಕಷ್ಟು ಪ್ರಸಂಗಗಳು ಇಲ್ಲಿ ನಡೆದಿರ್ತಕ್ಕಂಥದ್ದು. ಅಮಾವಾಸ್ಯೆಯ ದಿವಸ ಈ ಲಜ್ಜಾಗೌರಿಗೆ ಪೂಜೆ ಮಾಡಿ ಇಲ್ಲೇನು ಸುತ್ತಲೂ ಕಲ್ಲಿನ ಮನೆಗಳದು ಸಣ್ಣ ಸಣ್ಣ ಕಲ್ಲಿನ ಚೀಪುಗಳನ್ನಿಟ್ಟು ಮನೆಯ ರೀತಿ ಕಟ್ಟಿ ಅದನ್ನು ಹರಿಕೆಯನ್ನು ಹೊರ್ತಕ್ಕಂಥದ್ದು. ಅಂದರೆ ಮಕ್ಕಳು ಆಗದೇ ಇರತಕ್ಕಂಥ ತಾಯಂದಿರು ಮಕ್ಕಳ ಭಾಗ್ಯಕ್ಕಾಗಿ, ಹಾಗೆ ಮದುವೆ ಆಗದೇ ಇರತಕ್ಕಂಥವ್ರು ಮದುವೆ ಆಗಲಿ ಅಂತ ತಿಳ್ಕೊಂಡು ಹರಿಕೆಯನ್ನು ಹೊತ್ತು ಈ ರೀತಿಯಾಗಿ ಕಲ್ಲಿನ ಪೂಜೆಯನ್ನು ಮಾಡ್ತಾರೆ. ಹಾಗೆಯೇ ಅಲ್ಲಿರ್ತಕ್ಕಂಥ ಲಜ್ಜಾಗೌರಿಯ ಪಕ್ಕದಲ್ಲಿನೇ ಲಿಂಗುವಿನ ಒಂದು ಮೂರ್ತಿ ಇರ್ತಕ್ಕಂಥದ್ದು. ಈ ಲಿಂಗುವಿಗೆ ಪೂಜೆ ಸಲ್ಲಿಸಿ ನಂತರ ಲಜ್ಜಾಗೌರಿಗೆ ಪೂಜೆಯನ್ನು ಸಲ್ಲಿಸುವ ಮೂಲಕ ಮಹಿಳೆಯರು ಈ ಒಂದು ತಮ್ಮ ಸಂತಾನದ ಬೇಡಿಕೆಯನ್ನು ಇಡ್ತಕ್ಕಂಥದ್ದು. ಭಾಳ ಪ್ರಾಚೀನ ಕಾಲದಿಂದಲೂ ಸಹಿತ ಈ ಒಂದು ಪದ್ಧತಿ ಇಲ್ಲಿ ಈ ಸಿದ್ದನಕೊಳ್ಳದಲ್ಲಿ ನಡೆದುಕೊಂಡು ಬಂದಿರತಕ್ಕಂಥದ್ದು. ಮುಖ್ಯವಾಗಿ ಸಿದ್ಧ ಪುರುಷರ ಒಂದು ತಪಸ್ಸು ಮಾಡಿರ್ತಕ್ಕಂತಹ ಈ ಒಂದು ಪ್ರದೇಶ ಏನಿದೆ ಇಲ್ಲಿ ಜನರು ಭಾಳಷ್ಟು ಸಂಖ್ಯೆಯಲ್ಲಿ ಅಮಾವಾಸ್ಯೆಗೆ ಬರ್ತಾರೆ ಅನ್ನುವಂಥದ್ದು. ಹಾಗೆಯೇ ಈ ಲಜ್ಜಾಗೌರಿ ಪಕ್ಕದಲ್ಲಿರ್ತಕ್ಕಂಥ ಇದನ್ನು ಕೊಳ್ಳ ಅಂತ ಕರೀತಾರೆ. ಅಂದರೆ ಮಳೆಗಾಲದಲ್ಲಿ ಭಾಳ ದೊಡ್ಡ ಪ್ರಮಾಣದಲ್ಲಿ ನೀರು ಹರಿದು ಬರುತ್ತೆ. ಅದನ್ನು ಕಿರು ಜಲಪಾತ, ತಿಂಗಳುಗಳ ಕಾಲ ಕಿರು ಜಲಪಾತ ಇರ್ತಕ್ಕಂಥದ್ದು. ಆ ಬೆಟ್ಟದ ಕೆಳಗಡೆ ಅಲ್ಲೇನು ಮೂಲೆಯಲ್ಲಿ ಕಾಣ್ತಾ ಇದೆ, ಅದು ಗುಪ್ತ ಜಲ ಅಂತಂದು, ಅದು ಕಲ್ಲಿನ ಮೂಲಕನೇ ಜಲ ಬರ್ತಕ್ಕಂಥದ್ದು. ಅಂದರೆ ವರ್ಷದ 12 ತಿಂಗಳ ಕಾಲ ಅಲ್ಲಿ ನೀರು ಇರ್ತಕ್ಕಂಥದ್ದು ಕಂಡು ಬರ್ತೈತಿ. ಈ ಒಂದು ಸಿದ್ದನಕೊಳ್ಳದ ಈ ಪ್ರದೇಶದಲ್ಲಿ ವಿಶೇಷವಾಗಿ ಲಜ್ಜಾಗೌರಿಯ ಒಂದು ಪೂಜೆ ಕಂಡು ಬರ್ತಕ್ಕಂಥದ್ದು. ಹೀಗಾಗಿನೇ ಪ್ರತಿ ಅಮಾವಾಸ್ಯೆಯ ದಿವಸ ಈ ಭಾಗದಲ್ಲಿ ಅಷ್ಟೇ ಅಲ್ಲ, ಬೇರೆ ಬೇರೆ ಜಿಲ್ಲೆಗಳಿಂದ ಮತ್ತು ಹೊರ ರಾಜ್ಯಗಳಿಂದಲೂ ಸಹಿತ ಇಲ್ಲಿ ಮಕ್ಕಳಾಗದೇ ಇರತಕ್ಕಂಥವ್ರು ಮತ್ತು ಹಾಗೆ ಮದುವೆ ಆಗದೇ ಇರತಕ್ಕಂಥವ್ರು ಬಂದು ಅಮಾವಾಸ್ಯೆಯ ದಿವಸ ಈ ಒಂದು ಲಜ್ಜಾಗೌರಿಗೆ ಪೂಜೆ ಸಲ್ಲಿಸಿ ಸಿದ್ದಪ್ಪಜ್ಜನ ಗದ್ದುಗೆಗೆ ದರ್ಶನ ಪಡೆದುಕೊಂಡು ತಮ್ಮ ಹರಕೆಯನ್ನು ಹೊರ್ತಕ್ಕಂಥದ್ದು ಕಂಡು ಬರ್ತದೆ. ಹಾಗೆ ತಮ್ಮ ಮಕ್ಕಳಾದ ಮೇಲೆ ಮದುವೆ ಆದ ಮೇಲೆ ವಾಪಸ್ ಇಲ್ಲಿಗೆ ಬಂದು ಆ ಕಲ್ಲಿನ ಮನೆಯನ್ನು, ಸಣ್ಣ ಚಿಕ್ಕ ಮನೆಯನ್ನು ಕಟ್ಟಿರ್ತಾರೆ. ಆ ಕಲ್ಲನ್ನು ತೆಗೆದುಹಾಕುವ ಮೂಲಕ ತಮ್ಮ ಹರಿಕೆಯನ್ನು ತೀರಿಸುವಂಥ ಪದ್ಧತಿ ಈ ಒಂದು ಪ್ರದೇಶದಲ್ಲಿ ನಡೆದುಕೊಂಡು ಬಂದಿರತಕ್ಕಂಥದ್ದು.